Hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಿಂಪಲ್ ಆಗಿರುವಂಥ ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. I hope ಎಂಡ್ವರೆಗೂ ನೋಡ್ತೀರಾ ಅಂತಲೇ ಭಾವಿಸ್ತೀನಿ. ಸೊ ಗಂಗಾ ಅವರು ತಿರುಪತಿಗೆ ಹೋಗಿದ್ರು, ಅದು ಲಡ್ ಲಡ್ಡು ತೊಗೊಂಡು ಬಂದಿದ್ರು. ಎಷ್ಟು ಅಂದರೆ ಗಂಗಾ ಅವ್ರಿಗೆ ಸಖತ್ ಇಷ್ಟ ಲಡ್ಡು ಅಂತಂದರೆ, ಅದು ತಿರುಪತಿ ಲಡ್ಡು ಅಂದರೆ ಪ್ರತಿಯೊಬ್ರಿಗೂ ಇಷ್ಟ ಇರುತ್ತೆ. ಸೊ ನಾನು ಒಂದು ಸ್ವಲ್ಪ ತಿಂದ್ಬಿಟ್ಟು, ಜಾಸ್ತಿನೇ ತಂದಿದ್ರು, ಎಲ್ಲ ಖಾಲಿ ಆಯಿತು, ಇದು ಒಂದಿತ್ತು. ಸೊ ಊಟ ಆದಮೇಲೆ ತಿನ್ನೋಕ್ಕೆ ವಚ್ಚುಗೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಬಾಕ್ಸಲ್ಲಿ ಹಾಕಿಡೋಣ ಅಂತಂದ್ಬಿಟ್ಟು ನಾನು ಯಾಕೆ ಈ ಥರ ಬಾಕ್ಸಸ್ ತೊಗೊತೀನಿ ಅಂತಂದರೆ ಈ ಥರ ಕನ್ವೀನಿಯೆಂಟ್ ಆಗಿರುತ್ತೆ. ಅಂದರೆ ಈ ಥರ ಏನಾದರೂ ಎಕ್ಸ್ಟ್ರಾ ಲೆಫ್ಟ್ ಓವರ್ ಇದ್ದಾಗ ಹಾಕಿಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಹಾಳಾಗೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ನೆನಪಿರುತ್ತೆ. ಮತ್ತು ನೋಡಿದ ತಕ್ಷಣ ನಮ್ಗೆ ನೆನಪಾಗುತ್ತೆ, ಮರ್ತೋಗಲ್ಲ. ಅದು ನಾನು ಮುಂದೆನೇ ಇಟ್ಕೊಂಡೆ, ಇಲ್ಲಾಂದರೆ ಅದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ, ಫ್ರಿಜ್ಜಲ್ಲೇನು ಇಡಲ್ಲ, ಬೇರೆ ಕಡೆ ಇಟ್ಬಿಟ್ರೆ ಅದನ್ನು ಮರ್ತೋಗ್ತೀವಿ ಅಂತಂದ್ಬಿಟ್ಟು. ಇವತ್ತು ಸಿಂಪಲಾಗಿ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪಿತ್ತು, ಅದನ್ನು ನೀಟಾಗಿ ಸ್ವಲ್ಪ ದಾಲ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ವೆರಿ ಸಿಂಪಲ್ಲು. ಪ ಬೇಳೆ ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ಅಷ್ಟನ್ನ ಹಾಕ್ಕೊಂಡಿದ್ದೀನಿ ಬೇಳೆ ಜೊತೆಗೆ. ಇದನ್ನು ಸಣ್ಣಗೆ ಹಚ್ಕೊಳ್ತೀನಿ. ಆವಾಗಲೇ ಸಾಗು ಮಾಡಿದಾಗ, ಅಂದರೆ ದಾಲ್ ಥರ ಮಾಡಿದಾಗ ಈ ಥರ ನೀಟಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂಥರ ಮಿಕ್ಸ್ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಇನ್ನೇನು ಇಲ್ಲ, ಸೊ ಇದೊಂದು ದಾಲು, ಒಂದು cake ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಇವತ್ತೇನಪ್ಪ ಅಂತಂದರೆ ಈ ಇಯರಲ್ಲಿ ನನ್ನ ಲಾಸ್ಟ್ ವೀಡಿಯೋ, ಅಂದರೆ ಇವತ್ತು ಡಿಸೆಂಬರ್ ತರ್ಟಿ. ಸೊ ನಾಳೆ ಏನು ವೀಡಿಯೋ ಪೋಸ್ಟ್ ಮಾಡಲ್ಲ, ಯಾಕಂದರೆ ಎಲ್ಲರೂ ಸೆಲೆಬ್ರೇಷನ್ಸ್ ಮೂಡಲ್ಲಿ ಇರ್ತಾರೆ. ಸೊ ಅದಕ್ಕೋಸ್ಕರ ಸೊ ನಾನು ಈ ಇಯರು ಏನಾದರೂ ಆಗಲಿ ಅಂತಂದ್ಬಿಟ್ಟು ಒಂದು ಸತಿ ಸಕ್ಸಸ್ ಆಗ್ತೀವೇನೋ ಅಂತಂದ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಕೊಂಡು, ಬಟ್ ಈ ಸತಿ ಆಗಲೇ ಇಲ್ಲ ನನಗೆ. ನಾನಿನ್ನು one one eight eight months ಆಯಿತು ಅಂದ್ಕೊತೀನಿ. ಇದು ಹೊಸ ಚಾನಲ್ಲು, ನಾನು ಆಲ್ರೆಡಿ ಹಳೆ ಚಾನಲ್ ಇತ್ತು ನನ್ನ ಹತ್ರ, ಅದರಲ್ಲೂ seven hundred eight hundred subscribers ಇದ್ದರು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಆ ಚಾನಲ್ನ ಡೆಲೀಟ್ ಮಾಡಿ ಇದನ್ನು ಹೊಸದಾಗಿ ಕ್ರಿಯೇಟ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಇಯರಲ್ಲಿ ಡೆಫಿನೆಟಾಗಿ ನಾನು ಕೂಡ ಒಂದು ಸಕ್ಸಸ್ಫುಲ್ ವುಮೆನ್ ಆಗಿ ಇರ್ತೀನಿ ಅಂತ ಅಂದ್ಬಿಟ್ಟು ಪಾಸಿಟಿವ್ ಥಿಂಗ್ಸಿಂದ ನಾನು ನನಗೆ ವಿಷನ್ ಬೋರ್ಡ್ ಅಂತ ಮಾಡ್ಕೊತಾರಲ್ಲ, ಸೊ ಆ ವಿಷನ್ ಬೋರ್ಡಲ್ಲಿ ಫಸ್ಟ್ ಇರುವಂಥದ್ದು ಬಂದ್ಬಿಟ್ಟು ನಂದು ಇದೇ ಆಗಿರುತ್ತೆ. ಅಂದರೆ ಯೂಟ್ಯೂಬ್ದು ಸಕ್ಸಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಏನೋ ಒಂಥರ ಇಂಡಿಪೆಂಡೆಂಟಾಗಿ ಬದುಕಬೇಕು ಅನ್ನೋರಿಗೆ ಇದು ನಿಜವಾಗ್ಲೂ ತುಂಬಾ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಜಾಸ್ತಿ ಲೇಟ್ ಮಾಡಲ್ಲ, ಎಲ್ಲರಿಗೂ very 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 happy new year. ನೀವು ಏನೇನು ಅಂದ್ಕೊಂಡಿದ್ದೀರಾ ಎಲ್ಲನೂ ಕೂಡ ಆ ದೇವರು ಪ್ರಯತ್ನ ಪಡಿ, ಖಂಡಿತ ಕೊಟ್ಟೇ ಕೊಡ್ತಾರೆ. ಪ್ರಯತ್ನನೇ ಪಡದೆ ಕೊಡಿ ಅಂತಂದರೆ ತುಂಬ ತಪ್ಪಾಗುತ್ತೆ. ಸೊ ಪ್ರತಿಯೊಬ್ಬರು ಪ್ರಯತ್ನ ಪಡೋಣ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸೊ ನಾನು ಕೂಡ ಪ್ರಯತ್ನ ಪಡ್ತೀನಿ, ನೀವು ಏನೇನೋ ಅಂದ್ಕೊಂಡಿದ್ದೀರಾ ಅದ್ರ ಜೊತೆಗೆ ನೀವು ಕೂಡ ಪ್ರಯತ್ನ ಪಡಿ, ಡೆಫಿನೆಟಾಗಿ ವಿನ್ ಆಗ್ತೀರಾ.
So next coming back to cake. ಈ cake ನ ಮಿಸ್ ಮಾಡದೆ ಟ್ರೈ ಮಾಡಿ. ಇದು ಬಂದ್ಬಿಟ್ಟು ಜಾಮೂನ್ ಪೌಡರ್ ಇತ್ತು. ಸೊ ನಾನು ತುಂಬ ರೀಲ್ಸಲ್ಲಿ ನೋಡ್ತಾ ಇದ್ದೆ, ಸೊ ಜಾಮೂನ್ ಪೌಡರಿಂದ cake ಮಾಡೋದು ಅಂತ. ಅದಕ್ಕೆ ನಾನು ಒಂಥರ ಸ್ವಲ್ಪ ಸ್ಪೆಷಲ್ ಟಚ್ ಕೊಟ್ಟು ಇದನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು, ನಿಜವಾಗ್ಲೂ ಸಖತ್ ಚೆನ್ನಾಗಿದೆ. ನೀವು ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ಸೊ ನಾನಿಲ್ಲಿ ಮೈದಾ ತೊಗೊಂಡಿದ್ದೀನಿ. ನೀವು ಆ ಪ್ಲೇಸಲ್ಲಿ ರವೆನ ಒಂದು ಸತಿ ರವೆ ಜೊತೆ ಕೂಡ ಟ್ರೈ ಮಾಡಿದೆ, ಅದು ಚೆನ್ನಾಗಿದೆ. ನಾನು ಮೈದಾ ಜೊತೆಗೆ ಈ ಸತಿ ಮೈದಾ ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ಮೆಷರಿಂಗ್ ಕಪ್ಸ್ ಬಂದ್ಬಿಟ್ಟು ನಾನು ತೊಗೊಂಡಿದ್ದು ಜೆಪ್ಟೋದಲ್ಲಿ ಸಿಕ್ಸ್ಟಿ ಫೈವ್ ರುಪೀಸು. ತುಂಬಾ ಚೆನ್ನಾಗಿದೆ. ಕಲರ್ ಕಲರ್ಸಲ್ಲಿ ಕುಕ್ಕಿಂಗ್ ಮಾಡಬೇಕಂತ ಈ ಥರ ಕಲರ್ಸ್ ಕಲರ್ಸಲ್ಲಿ ಇದ್ದರೆ ಒಂಥರ ಕ್ಯೂಟಿಗೆ ಅನಿಸುತ್ತೆ. ನಾನು ಒಂದು ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೆ, ಅದು ಸಾಕಾಗಲಿಲ್ಲ. ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ವಿ. ಇದಕ್ಕೆ ಜಾಸ್ತಿ ಹಾಲು ಏನೂ ಬೇಕಾಗಿಲ್ಲ. ಇದು ಹಾಲು ಬಂದ್ಬಿಟ್ಟು ಹಸಿ ಹಾಲಲ್ಲ, ಅಂದರೆ ಕಾಯಿಸಿ ತಣ್ಣಗಾಗಿರುವಂಥ ಹಾಲು. ಫ್ರಿಜ್ಜಲ್ಲಿ ಇದ್ದಿದ್ದಲ್ಲ, ಅದು ರೂಮ್ ಟೆಂಪರೇಚರಲ್ಲಿ ಇರುವಂಥ ಹಾಲು. ಅದರಿಂದನೇ ಕೆಲವೊಂದು ಸಿಂಪಲ್ ಮಿಸ್ಟೇಕ್ಸಿಂದನೇ cake ಹಾಳಾಗ್ತಿರುತ್ತೆ. ಇದರಲ್ಲಿರುವಂಥ ಒಂದೂವರೆ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ತುಪ್ಪ ಸೇರಿಸ್ಕೊಬೋದು, ಯಾವ ಆಯಿಲ್ ಬೇಕಾದರೂ ಸೇರಿಸ್ಕೊಬೋದು, ಬೆಣ್ಣೆ ಸೇರಿಸ್ಕೊಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಫ್ಲೇವರ್ಲೆಸ್ ಆಯಿಲ್ ಆದರೆ ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ ಆದರೆ ಸ್ಮೆಲ್ ಸ್ಮೆಲ್ ಬರ್ತಾ ಇರುತ್ತೆ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ವೆನಿಲಾ ಎಸೆನ್ಸ್ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಯಾವ ಎಸೆನ್ಸ್ ಇಷ್ಟ, ಪೈನಾಪಲ್ ಎಸೆನ್ಸ್ ಇದ್ದರೆ ಪೈನಾಪಲು, ಆ್ಯಪಲ್ ಯಾವ್ದು ಬೇಕಾದರೂ ನಿಮಗೆ ಬೇಕಾಗಿದ್ದನ್ನ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೂ ಕೂಡ ಏಲಕ್ಕಿ ಪೌಡರ್ ಜೊತೆ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು, ನೋ ಪ್ರಾಬ್ಲಮ್. ಯಾಕಂದರೆ ಜಾಮೂನ್ ಪೌಡರ್ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಎಸೆನ್ಸ್ ಹಾಕಿಲ್ಲ ಅಂದರೂ ನೋ ಪ್ರಾಬ್ಲಮ್. ಇವಾಗ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ ಎರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ತೆಳ್ಳಗಾಗೋದು ಬೇಡ, ಹಾಗಂತ ಜಾಸ್ತಿ ಗಟ್ಟಿಗಿರೋದು ಬೇಡ, ಸೆಮಿ ಕನ್ಸಿಸ್ಟೆನ್ಸಿಯಲ್ಲಿರೋ ಥರ ನೋಡ್ ನೋಡ್ಕೊಳ್ಳಿ. ಒಂದು ಟೂ ತ್ರೀ ಟೈಮ್ಸ್ cake ನ ಮಾಡ್ತಾಯಿದ್ರೆ ನಿಮ್ಗೆ ಆಬ್ವಿಯಸ್ಲಿ ಬಂದೇ ಬಿಡುತ್ತೆ. ಮೆಷರ್ಮೆಂಟ್ಸಿಂದನೇ cake ತುಂಬ ಚೆನ್ನಾಗಿ ಬರುತ್ತೆ. ಸ್ಪೆಷಲಿ ಹೇಳಬೇಕು ಅಂತಂದರೆ ನಾನು ಈ ಥರ ಒಂದು cake ಮೋಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ಬಟರ್ ಪೇಪರ್ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಸ್ಪ್ರೇ ಮಾಡಿದ್ದೆ. ಈ ಥರ ಲಮ್ಸ್ ಇರುತ್ತೆ, ಅಂದರೆ ಬಬಲ್ಸ್ ಥರ ಇರುತ್ತೆ, ಏರ್ ಬಬಲ್ಸು, ಅದನ್ನೆಲ್ಲ ಹೋಗಲಿ ಅಂದ್ಬಿಟ್ಟು ಈ ಥರ ಇದು ಮಾಡಿಕೊಂಡು ನಾನು ಇವತ್ತೇನು ಗೊತ್ತಾ, ಎಲ್ಲರಿಗೂ ಕನ್ವೀನಿಯೆಂಟ್ ಆಗಲಿ ಅಂತ ಒಂದು ಪಾತ್ರೆಯಲ್ಲಿ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಏರ್ ಫ್ರೈಯರ್ ಇದೆ, ಓವೆನ್ ಇದೆ, ಎರಡೂ ಕೂಡ ಇದೆ. ಅದು ಬಿಟ್ಟು ಈ ಥರನೂ ಕೂಡ ಮಾಡ್ಬೋದು, ಈಸಿಯಾಗಿ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೋದು ಅನ್ನೋ ರೀಸನ್ಗೆ ನಾನು ಈ ಥರ ಶೇರ್ ಮಾಡ್ತಾಯಿದ್ದೀನಿ. ಈ ನ್ಯೂ ಇಯರ್ಗೆ ನೀವು ಪ್ರತಿ ಸತಿ ಜಾಮೂನ್ ಪ್ರತಿಯೊಬ್ಬರು ಮಾಡ್ತಾರೆ, ಈ ಥರ jamuncake ನ ಮಾಡಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನನಗೆ ಕಮೆಂಟ್ಸಲ್ಲಿ ಶೇರ್ ಮಾಡಿ ಮಾಡ್ತೀರಾ. ಈ ಇಯರಲ್ಲಿ ಒಂಥರ ಇದು ಲಾಂಗ್ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋ, ಅದೇ ಹೇಳಿ ಆವಾಗಲೇ ಹೇಳಿದಾಗೆ ನಾನು ಲಾಂಗ್ ವಿಡಿಯೋ ನಾಳೆ ಅಂದರೆ ಲಾಂಗ್ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀರಾ, ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ತುಂಬ ಜನ ಸೆಲೆಬ್ರೇಷನ್ಸು ಪ್ಲ್ಯಾನಿಂಗ್ಸಲ್ಲಿರ್ತಾರೆ. ನಮ್ಮದೇನು ಪ್ಲ್ಯಾನಿಂಗ್ಸ್ ಇಲ್ಲ, ಆಲ್ಮೋಸ್ಟ್ ನಾರ್ಮಲ್ ನಾರ್ಮಲ್ ಡೇನೇ ಸೆಲೆಬ್ರೇಟ್ ಮಾಡ್ತೀವಿ.
ಸೊ ಓಕೆ, ಇದೇ ಆಗಿರೋದ್ರಿಂದ ಅದಕ್ಕೆ ವಿಶ್ ಮಾಡೋದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತೇ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಡೆಫಿನೆಟಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ನಾನಿವಾಗ ದಾಲ್ ಕೂಡ ಆಗಿತ್ತು, ಅದನ್ನು ಕೂಡ ಒಗ್ಗರಣೆ ಹಾಕ್ಕೊಳ್ತೀನಿ. ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ತೀನಿ ನಾನು. ಆಯಲ್ಲು, ಸಾಸಿವೆ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪಂತೂ ಮಿಸ್ ಮಾಡಲ್ಲ. ಅದನ್ನ ಹಾಕ್ಕೊಂಡು ನೋಡ್ಬೋದು ದಾಲ್ ಎಷ್ಟು ಗ್ರೀನಿಶ್ ಆಗಿ ಕಾಣ್ತಾ ಇದೆ. ಯಾಕೆ ಅಂತಂದರೆ ಪಾಲಕ್ ಸೊಪ್ಪು ಗ್ರೀನಿಶ್ ಆಗಿರುತ್ತೆ, ಅದರಿಂದ ಚೆನ್ನಾಗಿರುತ್ತೆ. ಸೊ ಅದು ಸಾರು ಮುಗೀತು. ಇವಾಗ ಒಂದು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ನಿ. ಯಾಕೆಂದರೆ ಅದಕ್ಕೆ ಪಾಕ ಬೇಕಲ್ಲ, ಅದು ಜಾಮೂನ್ ಆಗಿರೋದ್ರಿಂದ ನಾವು ಹೇಗೆ ಪಾಕದಲ್ಲಿ ಹಾಕ್ಬಿಟ್ಟು ಜಾಮೂನ್ ಮಾಡ್ತೀವೋ ಅದೇ ಥರ cake ಮೇಲೆ ಇದನ್ನು ಹಾಕಬೇಕಾಗುತ್ತೆ. ಅದರಿಂದ ಜಾಸ್ತಿ ಪಾಕ ಏನು ಬರೋದು ಬೇಡ, ಮೆಲ್ಟ್ ಆದರೆ ಸಾಕಾಗುತ್ತೆ. ಇವಾಗ ಕೇಕ್ನ ನೋಡೋಣ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಫೈವ್ ಮಿನಿಟ್ಸ್ವರೆಗೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಇದನ್ನು ಕೂಡ ಟೆಂಪ್ರೇಚರ್ ಅಂದರೆ ಪ್ರೀ ಏನಂತಾರೆ ಪ್ರೀ ಹೀಟ್ ಮಾಡ್ಕೊತಾರಲ್ಲ ಆ ಥರನೇ ಮಾಡ್ಕೊಳ್ಬೇಕು. ಇದನ್ನು ಕೂಡ ಒಂದು ನಿಮಿಷ ಬಿಡಿ, ಅದಾದಮೇಲೆ ಪ್ರೀ ಹೀಟ್ ಆಗುತ್ತೆ. ಅದಾದಮೇಲೆ cake ಬ್ಯಾಟರ್ನ ಹಾಕ್ಬಿಟ್ರೆ ನಡೆಯುತ್ತೆ. ಇನ್ನೂ ಆಗಿರಲಿಲ್ಲ cake, ಈ ಥರ ಪ್ರೆಸ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಸೊ ಅಷ್ಟರಲ್ಲಿ ಬಚ್ಚಿಗೆ ಊಟ ಕೊಡೋಣ ಅಂತ ಅಂದ್ಬಿಟ್ಟು ಊಟ ಕೊಡ್ತಾಯಿದ್ದೀನಿ. ಬಿಸಿ ಬಿಸಿ ದಾಲ್ ಜೊತೆ. ಹೋಮ್ ಫುಡ್ ಅಂತಂದರೆ ಹೋಮ್ ಫುಡ್ ಅಲ್ವಾ, ಪ್ರತಿಯೊಬ್ಬರು ಇಷ್ಟಪಡ್ತಾನು ತಿನ್ನುವಂಥದ್ದು ಬಂದ್ಬಿಟ್ಟು ಹೋಮ್ ಫುಡ್ ಆಗಿರುತ್ತೆ. ಡೆಫಿನೆಟಾಗಿ ತುಪ್ಪದ ಜೊತೆ ತುಪ್ಪ ಮತ್ತು ಒಂದು ಆಮ್ಲೆಟ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಅಚ್ಚು ಎಲ್ಲರದು ಊಟ ವಚ್ಚದೇ ಅಲ್ಲ. ಸೊ ಒಂದು ಆಮ್ಲೆಟು, ತುಪ್ಪ ಮತ್ತು ದಾಲ್ ಜೊತೆಗೆ ಎಮ್ಮಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಆರಾಮಾಗಿ ಎಷ್ಟು ತಿಂದರೂ ದಪ್ಪ ಆಗ್ತೀವಿ ಅನ್ನೋ ಫೀಲಿಂಗ್ ಇರಲ್ಲ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೆ ರೆಸಿಪಿನೇನು ಜಾಸ್ತಿ ಶೂಟ್ ಮಾಡಿಲ್ಲ. ಸೊ ಈ ಕೇಕಂತೂ ಈ ವರ್ಷಕ್ಕೆ, ಈ ವರ್ಷದ ಎಂಡಲ್ಲಿ ಡೆಫಿನೆಟಾಗಿ ಟ್ರೈ ಮಾಡಿ. ನ್ಯೂ ಇಯರ್ಗೂ ಕೂಡ ನೀವು ಕೂಡ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ತಿನ್ನಿಸಿ. ಸಿಹಿಯಾಗಿರಿ, ಖುಷಿಯಾಗಿರಿ. ನಮ್ಮ ಸುತ್ತಮುತ್ತ ಇರೋರನ್ನ ಎಲ್ಲನೂ ಖುಷಿಯಾಗಿ ಇಟ್ಕೊಳ್ಳೋಣ. ಇಷ್ಟ ಇದ್ದರೆ ಮಾತಾಡಿಸಿ, ಇಷ್ಟ ಇಲ್ಲ ಅಂತಂದರೆ ಬಿಡಿ, ಅಷ್ಟೇ. ನೋವು ಮಾಡೋದಂತೂ ಬೇಡ ಅಂತ ಹೇಳೋದು ಇಷ್ಟಪಡ್ತೀನಿ. ಪಾತ್ರೆ ನೋಡ್ಬೋದು, ಒಂದು ಚೂರು ಕೂಡ ಬ್ಲ್ಯಾಕ್ ಆಗಿಲ್ಲ, ತುಂಬಾ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಇದೇನಿಲ್ಲ, ಪರ್ಫೆಕ್ಟಾಗಿ ಬಿಟ್ಕೊಳ್ಳುತ್ತೆ. ಯಾಕಂದರೆ ಇದು ಬಟರ್ ಪೇಪರ್ ಹಾಕಿರೋದ್ರಿಂದ ಯಾವುದೇ ಅಂಟ್ಕೊಳ್ಳುತ್ತೆ ಅನ್ನೋದು ಏನು ಟೆನ್ಷನ್ ಬೇಡ. ಇದನ್ನು ತೆಗೆದ್ಬಿಟ್ಟು ಈಗ ಉಲ್ಟಾ ಮಾಡಿಕೊಂಡು, ಯಾಕಂದರೆ ತಣ್ಣಗಾಗಿಲ್ಲ ಇನ್ನು, ಅದಕ್ಕೆ ಸ್ವಲ್ಪ ಸ್ಟಿಕ್ಕಿ ಆಗ್ತಾಯಿದೆ. ಇಲ್ಲ ಅಂತಂದರೆ ನೀಟಾಗಿ ಬಂದ್ಬಿಡುತ್ತೆ. ಬಟರ್ ಪೇಪರ್ ಹಾಕಿದ್ದೀವಿ ಅಂದರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಸ್ಟಿಕ್ಕಿ ಆಗೋದೇ ಇಲ್ಲ. ಸೊ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಅದೊಂದು ಸ್ವಲ್ಪ it's okay. ಯಾಕಂದರೆ ನಾವು ಡೈರೆಕ್ಟ್ ಪಾತ್ರೆಯಲ್ಲಿ ಇಟ್ಟಿರೋದ್ರಿಂದ ಈ ಥರ ನೀವು ಸ್ಟ್ಯಾಂಡ್ ಇಟ್ಬಿಟ್ಟಿಟ್ರೆ ನಿಮಗೆ ಕಲರ್ ಇಷ್ಟು ಡಾರ್ಕ್ನೆಸ್ ಬರಲ್ಲ. ಪರ್ಫೆಕ್ಟಾಗಿ ಬಂದಿದೆ, ಸ್ಪಾಂಜಿ cake ಥರ ಇರುತ್ತೆ. ಸೇಮ್ ಹನಿ cake ಮೈದಾದಲ್ಲಿ ಇದೇ ಥರ ಮಾಡ್ತಾರೆ. ಅದಕ್ಕೆ ಬರೀ ಗೋಧಿ ಹಿಟ್ಟು ಯೂಸ್ ಮಾಡಿ, ಸಾರಿ ಮೈದಾ ಹಿಟ್ಟು ಯೂಸ್ ಮಾಡಿರ್ತಾರೆ, ಸಾರಿ. ಸೊ ನಾನು ಇದನ್ನು ಪೀಸ್ ಥರ ಮಾಡಿಕೊಂಡು ಅದು ಗ್ಲಾಸ್ ಬೌಲ್ಸ್ ಇದೆಯಲ್ಲ ನನ್ನ ಹತ್ರ, ಅದರಲ್ಲಿ ಹಾಕ್ಕೊಂಡು ನಾನು ನೀಟಾಗಿ ಇದನ್ನು ಸಕ್ಕರೆ ನಾವೇನು ಪಾಕ ಮಾಡ್ಕೊಂಡಿದ್ವಲ್ಲ, ಅಂದರೆ ಪಾಕ ಅಲ್ಲ, ಸಕ್ಕರೆನ ಕರಗಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದನ್ನ ಮೇಲೆ ಹಾಕಿದ್ರೆ ಎಷ್ಟು ಸಾಫ್ಟಾಗಿ ಒಂಥರ ಕ್ರೀಮಿ ಒಂಥರ ಚೆನ್ನಾಗಿರುತ್ತೆ. ಒಂದ್ಸತಿ ನೀವೇ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನೀವೇ ಅದನ್ನು ಫೀಲ್ ಮಾಡಬೇಕು, ಅಷ್ಟು ಚೆನ್ನಾಗಿತ್ತು. cake ಅಂತೂ ತುಂಬಾ ಚೆನ್ನಾಗಿ, ಒಂಥರ ಪ್ಲೈನ್ cake ಥರನೂ ಇದು ತಿನ್ಬೋದು ಇದು. ಯಾಕಂದರೆ ಶುಗರ್ ಸ್ವಲ್ಪ ಕಮ್ಮಿ ಹಾಕಿರೋದ್ರಿಂದ ಅಷ್ಟು ಸ್ವೀಟ್ನೆಸ್ ಇರಲ್ಲ.
ಸೊ ಶುಗರ್ ಸಿರಪ್ ಆದರೂ ಬಿಸಿ ಇರಲಿ, ಇಲ್ಲ cake ಆದರೂ ಬಿಸಿ ಇರಲಿ, ಎರಡು ತಣ್ಣಗಿದ್ರೆ ಚೆನ್ನಾಗಿರಲ್ಲ. ಸಾರಿ ಗೈಸ್, ಕೆಮ್ಮು ಬರ್ತಿದೆ. ಸೊ ಈ ಥರ ಸಿರಪ್ನ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಒನ್ ಟೂ ಮಿನಿಟ್ಸ್ ಬಿಟ್ಟರೆ ಸಾಕು, ಇಮಿಡಿಯೇಟಾಗಿ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಈ ನ್ಯೂ ಇಯರ್ಗೆ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ನನ್ನ ಕಮೆಂಟ್ಸಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ very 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 happy new year. ಖುಷಿಯಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ನಿಮ್ಮನ್ನು ನೀವು ಖುಷಿ ಪಡಿಸ್ಕೊಳ್ಳೋದನ್ನ ಟ್ರ ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿ ವರ್ಷವೂ ಅಷ್ಟೇ ನಿಮ್ಮನ್ನು ನೀವು ಖುಷಿ ಪಡಿಸೋದು ಅಭ್ಯಾಸ ಮಾಡಿಕೊಂಡ್ರೆ ಎವ್ರಿ ಇಯರು ನ್ಯೂ ಇಯರ್ ಆಗಿರುತ್ತೆ. ಎವ್ರಿ ಡೇನು, ಎವ್ರಿ ಮಿನಿಟು, ಎವ್ರಿ ಸೆಕೆಂಡ್ ಕೂಡ ಹ್ಯಾ ಖುಷಿಯಾಗಿರ್ತೀವಿ. ಸೊ ಬೇರೆಯವ್ರನ್ನ ಖುಷಿ ಪಡ್ಸೋಕ್ಕೆ ಹೋಗಬೇಡಿ, ಅದು ಯಾವತ್ತಿದ್ರೂ it's not impossible ಅಂತಲೇ ಇಷ್ಟಪಡ್ತೀನಿ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ, ನಾನು ಕೂಡ ಟೇಸ್ಟ್ ಮಾಡಿದೆ. ಸೊ ಒಚ್ಚು ಕೊಟ್ಟೆ. ಸೊ ನಿಮಗೆ ಈ ನ್ಯೂ ಇಯರ್ಗೆ ಡಿಸೆಂಬರ್ ತರ್ಟಿ ಫಸ್ಟ್ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಮಾಡಿ ಹೇಗಿರುತ್ತೆ ಟೇಸ್ಟ್ ಮಾಡಿ. ಆಬ್ವಿಯಸ್ಲಿ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡೋರಿಗೆ, cake ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಇಯರ್ ಏನೇನು ಕಷ್ಟ ಆಯಿತು ಎಲ್ಲನೂ ಮರ್ತೋಗಿ ನೆಕ್ಸ್ಟ್ ಈ ವರ್ಷನ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿ. ಪ್ರತಿಯೊಂದರಲ್ಲೂ ಒಂದು ಅನುಭವ ಇರಲೇಬೇಕು, ಒಳ್ಳೇದಾಗಲಿ ಕೆಟ್ಟದಾಗಲಿ ಅನುಭವ ಇದ್ರೇ ಅದಕ್ಕೆ ಮೀನಿಂಗ್ ಇರುತ್ತೆ. Okay guys, thank you so much for watching. Take care, bye bye, happy new year.